ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮನೆ ಮಾಡಿತ್ತು ಚೌತಿಯ ಸಂಭ್ರಮ. ಸೊ ಗಣೇಶ ಗೌರಿ ಗಣೇಶ ಹಬ್ಬ ಏನಿತ್ತು ಬಹಳ ಅದ್ಧೂರಿಯಿಂದ ಆಚರಿಸಲಾಯಿತು ಬೆಂಗಳೂರು ಮಂದಿಯಿಂದ. ಸೊ ಬೆಂಗಳೂರಿನ ಹಲವು ಕೆರೆಗಳಲ್ಲಿ ಗಣೇಶ ವಿಸರ್ಜನೆ ಕಾರ್ಯ ಜೋರಾಗಿ ಸಾಕ್ತು. ಸೊ ಗಣೇಶ ವಿಸರ್ಜನೆಗೆ ಸಾರ್ವಜನಿಕರು ಮುಗಿಬಿದ್ದಿದ್ರು. ಸೊ ಯಾವ್ಯಾವ ಕೆರೆಯಲ್ಲಿ ಗಣೇಶನ ವಿಸರ್ಜನೆ ಆಯ್ತು ಅಂತ ಹೇಳೋದಾದ್ರೆ ಯಡಿಯೂರು ಕೆರೆ, ಸ್ಯಾಂಕಿ ಟ್ಯಾಂಕ್, ಹಲಸೂರು, ಹೆಬ್ಬಾಳ ಕೆರೆಗಳಲ್ಲಿ ಗಣೇಶ ವಿಸರ್ಜನೆ ಕಾರ್ಯಕ್ಕೆ ಕೆರೆಗಳು ಸಜ್ಜಾಗಿತ್ತು. ಹಾಗೆ ವಿಸರ್ಜನೆ ಕಾರ್ಯ ಕೂಡ ಸರಾಗವಾಗಿ ಆಯಿತು. ಸೊ ಯಡಿಯೂರು ಕಲ್ಯಾಣಿಯಲ್ಲಿ POP ಗಣೇಶಗಳಿಗೆ ಅವಕಾಶ ಇರಲಿಲ್ಲ, ನಿಷೇಧ ಮಾಡಲಾಗಿತ್ತು. ಹಾಗಾದ್ರೆ POP ಗಣೇಶನ ಏನ್ ಮಾಡಿದ್ರು? ಸೊ ನೀರಿನಲ್ಲಿ ಜಸ್ಟ್ ಮುಳುಗ್ಸಿದ್ರು ಮೂರ್ತಿನ. ಸೊ ಕಲ್ಯಾಣಿಯಿಂದ ಹೊರಕ್ಕೆ ತೆಗೆದು ಸೊ ಹೊರಭಾಗದಲ್ಲಿ ಸಾಲಾಗಿ ಇಟ್ಟಿದ್ರಂತೆ, ಅಂದ್ರೆ ಇರಿಸಲಾಗಿತ್ತಂತೆ. ಸೊ ಈ ಒಂದು ಪ್ಲಾನ್ ಅನ್ನ ಮಾಡಿದ್ದು ಅಲ್ಲಿನ ಆಯೋಜಕರು. ಸೊ ನಾಳೆ ಆ ಗಣೇಶನನ್ನ ಗಾಡಿಯಲ್ಲಿ ತೆರವು ಮಾಡುವಂತಹ ಚಿಂತನೆ ಕೂಡ ಮಾಡಿದ್ದಾರೆ. ಯಾತಕ್ಕಾಗಿ ಹೀಗೆ ಮಾಡಿದ್ರು? ಸೊ ನೀರು ಹಾಳಾಗತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈ POP Ganesha ಏನಿತ್ತು ಆಕ್ಚುಲಿ ನಿಷೇಧ ಮಾಡಿದ್ರು. ಸೊ ಇಂಥ POP ಗಣೇಶಗಳನ್ನ ನೀರಿನಲ್ಲಿ ಮುಳುಗಿಸೋದು ಬೇಡ, ನೀರು ಹಾಳಾಗತ್ತೆ ಅಂತ ಹೇಳಿ ಸೊ POP ಗಣೇಶಗಳನ್ನ ನೀರಿನಲ್ಲಿ ಬಿಡಲಿಲ್ಲ. ಹಾಗೆ ಗಣೇಶನ ಮೇಲೆ ವಿಭಿನ್ನವಾದ ಪ್ರೀತಿಯನ್ನ ಕೂಡ ತೋರಿಸಿದ್ರು ಭಕ್ತರು. ಸೊ ವಿಸರ್ಜನೆ ವೇಳೆ ನೀರಿನಲ್ಲೇ ಗಣೇಶನಿಗೆ ಮುತ್ತಿಟ್ಟಿದ್ದಾಗಿರಬಹುದು. ಸೊ ಒಂದು ಮುತ್ತನ್ನ ಇಟ್ಟಂತ ಹುಡುಗ ಕೂಡ ನಾವು ಕಾಣಬಹುದು. ಸೊ ಹೀಗೆ ಗಣೇಶನ ಮೇಲಿನ ಭಕ್ತಿಯನ್ನ ಸೊ ಬಹಳ ವಿಶೇಷವಾಗಿ ಭಕ್ತಾದಿಗಳು ತೋರಿಸಿದ್ರು. ಹಾಗಾದ್ರೆ ನಗರದಲ್ಲಿ ಹೇಗಿದೆ ಗಣಪತಿ ವಿಸರ್ಜನೆ ಕಾರ್ಯ? ಈ ಕುರಿತು ನಮ್ಮ ಪ್ರತಿನಿಧಿ ಚರಣ್ ಸ್ಥಳದಿಂದಲೇ ನೇರವಾಗಿ ಮಾಹಿತಿನ ನೀಡ್ತಾ ಹೋಗ್ತಾರೆ, ಬನ್ನಿ ನೋಡೋಣ.
ಎಸ್ ಆದರ್ಶಿನಿ, ಪ್ರಮುಖವಾಗಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿರುವಂತದ್ದು. ಇವತ್ತು ಗಣೇಶನನ್ನ ಮನೆಯಲ್ಲಿ ಪೂಜಿಸಿ, ಅದೇ ರೀತಿಯಾಗಿ ಒಂದಿಷ್ಟು ಏನು ಸಂಘ ಸಂಸ್ಥೆಗಳ ಪರವಾಗಿ ಏರಿಯಾಗಳಲ್ಲಿ ಗಣೇಶನನ್ನ ಪೂಜಿಸಿ ಗಣೇಶನನ್ನ ವಿಸರ್ಜನೆ ಮಾಡುವಂತಹ ಕೆಲಸ ಕೂಡ ನಡೀತಾ ಇರುವಂತದ್ದು. ಸದ್ಯ ನಾನೀಗ ಯಡಿಯೂರು ಲೇಕ್ ಬಳಿ ಇದ್ದೀನಿ, ಗಮನಿಸ್ತಾ ಇರಬಹುದು. ದಿನ ಇಡೀ ಬೆಳಗ್ಗೆಯಿಂದ ಗಣೇಶನನ್ನ ಪೂಜೆ ಮಾಡಿ ಈಗ ಗಣೇಶನನ್ನ ವಿಸರ್ಜನೆ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಸುಮಾರು 200ಕ್ಕೂ ಹೆಚ್ಚು ಒಂದು ತಂಡ ಬಂದು ಈ ವಿಸರ್ಜನೆ ಕಾರ್ಯದಲ್ಲಿ ಸೇರಿಕೊಂಡಿರುವಂತದ್ದು. ಯಡಿಯೂರು ಲೇಕ್ ಅಂತ ಹೇಳಿದ್ರೆ ಈ ಒಂದು ಭಾಗದ ಜನ ಮನೆಯಲ್ಲಿ ಕೂರಿಸಿರುವಂತಹ ಗಣೇಶಗಳಾಗಿರ್ಬೋದು, ಏರಿಯಾಗಳಲ್ಲಿ ಕೂರಿಸಿರುವಂತಹ ಗಣೇಶಗಳಾಗಿರ್ಬೋದು, ಈ ಗಣೇಶಗಳನ್ನ ವಿಸರ್ಜನೆ ಮಾಡುವಂತಹ ಕೆಲಸ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಮನೆಯಿಂದ ಬಂದು ಅಂತಿಮವಾಗಿ ಈ ಒಂದು ಗಣೇಶನಿಗೆ ಲೇಕ್ ಬಳಿ ಪೂಜೆಯನ್ನ ಸಲ್ಲಿಸಿದ ಬಳಿಕ ಗಣೇಶಗಳನ್ನ ವಿಸರ್ಜನೆ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಬೃಹತಾಕಾರದ ಗಣೇಶಗಳೇನಿದೆ ಅವುಗಳನ್ನ ಸಂಪೂರ್ಣವಾಗಿ ನೀರಿಗೆ ಇಳಿದೆ ಅವುಗಳನ್ನ ವಿಸರ್ಜನೆ ಮಾಡುವಂತಹ ಕೆಲಸಗಳ ಆದ್ರೆ, ಪ್ರಮುಖವಾಗಿ ಆ ಒಂದು ಚಿಕ್ಕ ಚಿಕ್ಕ ಗಣೇಶಗಳೇನಿರ್ತವೆ, ಗೌರಿಗಳೇನಿರ್ತಾರೆ, ಆ ಒಂದು ಮೂರ್ತಿಗಳನ್ನ ಕೈಯಿಂದ ಕೈಗೆ ಪಾಸ್ ಮಾಡುವುದರ ಮೂಲಕ ಒಂದು ವಿಸರ್ಜನೆ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು ಗಮನಿಸ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ. ಪ್ರಮುಖವಾಗಿ ಸುಮಾರು 200ಕ್ಕೂ ಹೆಚ್ಚು ಹುಡುಗರ ತಂಡ ಏನಿದೆ, ಈ ಒಂದು ತಂಡ ಸಂಪೂರ್ಣವಾಗಿ ಗಣೇಶನ ವಿಸರ್ಜನೆ ಕಾರ್ಯದಲ್ಲಿ ಮುಳುಗಿರುವಂತದ್ದು. ಪ್ರಮುಖವಾಗಿ ಮತ್ತೆ ಚಿಕ್ಕ ಚಿಕ್ಕ ಮೂರ್ತಿಗಳನ್ನ ಬುಟ್ಟಿಗಳ ಮೂಲಕ ತಂದು ಆ ಬುಟ್ಟಿಗಳ ಮೂಲಕವೇ ಆ ಒಂದು ವಿಸರ್ಜನೆ ಕೆಲಸ ಮಾಡುವಂತಹ ಒಂದು ಕಾರ್ಯ ಕೂಡ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಹೊರಭಾಗದಲ್ಲಿ ಏನು ಗಣೇಶನನ್ನ ಪೂಜಿಸಿದಂತಹ ಭಕ್ತಾದಿಗಳೇನಿದ್ದಾರೆ, ಆ ಒಂದು ಭಕ್ತಾದಿಗಳು ಪ್ರಮುಖವಾಗಿ ಹೊರಭಾಗದಲ್ಲಿ ಪೂಜೆಯನ್ನ ಸಲ್ಲಿಸುವಂತದ್ದು. ಪೂಜೆಯನ್ನ ಸಲ್ಲಿಸಿದ ಬಳಿಕ ತಂದು ಈ ಒಂದು ತಂಡ ಏನಿದೆ, ಬಿಬಿಎಂಪಿ ಇಂದನೇ ನಿಯೋಜನೆ ಆಗಿರುವಂತಹ ಈ ಒಂದು ತಂಡ ಏನಿದೆ, ಈ ಒಂದು ತಂಡಕ್ಕೆ ಗಣೇಶನ ಹಸ್ತಾಂತರಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಏನೋ ಸಂಜೆಯ ಹೊತ್ತಿಗೆ ಚಿಕ್ಕ ಚಿಕ್ಕ ಗಣೇಶಗಳು ಬರ್ತಾ ಇತ್ತು, ಆದ್ರೆ ಈಗ ದೊಡ್ಡ ದೊಡ್ಡ ಗಣೇಶಗಳನ್ನ ಕೂಡ ತರುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ POP ಗಣೇಶಗಳು ಏನಿದೆ, ಈ ಒಂದು POP ಗಣೇಶಗಳನ್ನ ವಾಪಸ್ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ನೀರಿನಲ್ಲಿ ಒಂದು ಬಾರಿ ಮುಳುಗಿಸಿ ಅವುಗಳನ್ನ ಕಲ್ಯಾಣಿಯ ಆ ಭಾಗದಲ್ಲಿ ಹೊರಭಾಗದಲ್ಲಿ ತೆಗೆದುಕೊಂಡು ಹೋಗಿ ಇಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಆ ಹೊರಭಾಗದಲ್ಲಿ ಏನು ಒಂದು ಗಣೇಶನನ್ನ ಇರಿಸಿದ್ದಾರೆ, ಅವೆಲ್ಲವೂ ಕೂಡ POP ಗಣೇಶಗಳು. ಸಂಪೂರ್ಣವಾಗಿ ಯಡಿಯೂರು ಲೇಕ್ನಲ್ಲಿ ಈ ಒಂದು POP ಗಣೇಶಗಳೇನಿದೆ, ಈ ಒಂದು POP ಗಣೇಶಗಳನ್ನ ನಿಷೇಧ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಏನೋ ನೀರು ಹಾಳಾಗುತ್ತೆ, ಮತ್ತೆ ಅವುಗಳು ನೀರಿನಲ್ಲಿ ಕರಗೋದಿಲ್ಲ, ಮತ್ತೆ ಬೆಳಿಗ್ಗೆ ಅವುಗಳನ್ನ ಹುಡುಕೋದಿಕ್ಕೆ ಕಷ್ಟ ಆಗುತ್ತೆ. ಈ ನಿಟ್ಟಿನಲ್ಲಿ ನಾಳೆ ಅವುಗಳನ್ನ ಸಂಪೂರ್ಣವಾಗಿ ಏನು ಗಾಡಿಯ ಮೂಲಕ ತೆಗೆದುಕೊಂಡು ಹೋಗಿ ಗೋಡನ್ನಲ್ಲಿ ಇರಿಸುವಂತಹ ಪ್ರಕ್ರಿಯೆ ಕೂಡ ನಡೀಲಿಕ್ಕಿರುವಂತದ್ದು. ಒಟ್ಟಿನಲ್ಲಿ ಏನೋ ಗಣೇಶ ವಿಸರ್ಜನೆ ಏನಿದೆ ಅದು ಅದ್ದೂರಿಯಾಗಿ ಸಾಗಿ ಬರ್ತಾ ಇರುವಂತದ್ದು. ಸುಮಾರು ಈಗಾಗಲೇ 30,000ಕ್ಕೂ ಹೆಚ್ಚು ಗಣೇಶಗಳ ವಿಸರ್ಜನೆ ಕೂಡ ಆಗಿರುವಂತದ್ದು. ಒಟ್ಟಿನಲ್ಲಿ ಏನು ಮನೆ ಮನೆಯಲ್ಲಿ ಕೂರಿಸಿರುವಂತಹ ಗಣೇಶಗಳಾಗಿರಬಹುದು, ಮತ್ತೆ ಏರಿಯಾಗಳಲ್ಲಿ ಕೂರಿಸಿರುವಂತಹ ಗಣೇಶಗಳ ವಿಸರ್ಜನೆಗೆ ಜನ ಕೂಡ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಬಂದು ಶಿಸ್ತುಬದ್ಧವಾಗಿ ಸಾಲು ಯಾವುದೇ ಗಲಾಟೆ ನೂಕುನುಗ್ಗಲು ಇಲ್ಲದೆ ಕೂಡ ವಿಸರ್ಜನೆ ಆಗ್ತಾ ಇರುವಂತದ್ದು. ಆದರ್ಶಿನಿ.
ಧನ್ಯವಾದಗಳು ಹೆಚ್ಚಿನ ಮಾಹಿತಿ ನೀಡಿದ್ದಕ್ಕೆ.